ನೀವು ನೋಡ್ತಾ ಇದ್ದೀರಾ Chanakya News. ಇಂದಿನ ಹೆಡ್ಲೈನ್ಸ್. ಫೆಂಗಲ್ ಚಂಡಮಾರುತಕ್ಕೆ ರಾಜ್ಯದ ಜನತೆ ಕಂಗಾಲು. ರಾಜ್ಯದ 10 ಜಿಲ್ಲೆಯ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ. ಕರಾವಳಿಯಲ್ಲಿ ಕಟ್ಟೆಚ್ಚರ, ಮೀನುಗಾರಿಕೆ ನಿಷೇಧ. ರಾಜ್ಯ ಬಿಜೆಪಿ ಬಣ ಬಡಿದಾಟಕ್ಕೆ ಫುಲ್ ಸ್ಟಾಪ್ ಹಾಕಲು ಕೇಂದ್ರ ಸಿದ್ಧತೆ. ಇಂದು ಎರಡು ಬಣಗಳ ಜೊತೆ ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ತರುಣ್ ಮಾತುಕತೆ. ಯತ್ನಾಳ್ ಉಚ್ಚಾಟನೆಗೆ ವಿಜಯೇಂದ್ರ ಟೀಮ್ ಆಗ್ರಹ. ರಾಜ್ಯದ ಅನ್ನದಾತರಿಗೆ ಕಹಿಯನುಭವ ಕೊಟ್ಟ ಫೆಂಗಲ್ ಮಾರುತ. ಕೊಪ್ಪಳ ಸೇರಿದಂತೆ ನಾನಾ ಜಿಲ್ಲೆಗಳ ಸಾವಿರಾರು ಎಕರೆ ಭತ್ತ ನಾಶವಾಗಿದೆ. ವಿಜಯಪುರದಲ್ಲಿ ದ್ರಾಕ್ಷಿಗೆ ತಟ್ಟದ ರೋಗಬಾಧೆ. ಮಹಾರಾಷ್ಟ್ರದಲ್ಲಿ ತಲೆನೋವಾದ ಸಿಎಂ ಆಯ್ಕೆ ಪ್ರಕ್ರಿಯೆ ಕೇಂದ್ರ ವೀಕ್ಷಕರಾಗಿ ನಿರ್ಮಲಾ ಸೀತಾರಾಮನ್ ಆಯ್ಕೆ. ನಾಳೆ ಬಿಜೆಪಿ ಶಾಸಕಾಂಗ ಸಭೆಯಲ್ಲಿ ನಿರ್ಣಯ ಸಾಧ್ಯತೆ.